રાજ રે કદા લીરાધી રીરાે બા આ રાધા

अब ये मैंने करना मैंने स्तोत्र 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 रखा ले रहा है बा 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 हरण देरा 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 बी बा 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 शरण देरी बा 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 लगा देरा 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 देरा

Thank you, Lord, praise you Lord, thank you, Jesus, praise, praise, praise on the Neshua the Neshwe. Hallelujah, Yalleluja, Yallelu, Yalu, Yalalu, Yaluya. Redira Baba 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 Hallelujah. Thank you, Lord, thank you, Lord, thank you, Lord.

மெலரூரலூரூரேஷரபேவருயாரூய நின் பிரீத்தவரும் நின்னந்த தேவரு யாரு இல்ல நினாகே பிரீத்தி சுவரோ இல்ல ஏசையா ஏசையா நீ நில்லதே நானில்லையா ஏசையா ನೀನಿಲ್ಲದೆ ನೀನಿಲ್ಲದೇ ನಾನಿಲ್ಲಯ್ಯಾ ಪಾಪದ ಮರಣದಲ್ಲಿ ಇದ್ದಂತ ನನ್ನ ಪ್ರೀತಿ ಮಾಡಿ ಪ್ರಾಣ ಕೊಟ್ಟು ಬದುಕಿಸಿದೆ ದೇವಾ ಪಾಪದ ಮರಣದಲ್ಲಿ ಇದ್ದಂತ ನನ್ನ ಪ್ರೀತಿ ಮಾಡಿ ಪ್ರಾಣ ಕೊಟ್ಟು ಬದಗಿಸಿದೆ ದೇವಾ ನಿನ್ನ ಕೃಪೆ ಶಾಶ್ವತ ಎಂದೆಂದು ದೇವಾ ನಿನ್ನ ಕೃಪೆ ಶಾಶ್ವತ ಎಂದೆಂದು ದೇವಾ ನಿನ್ನ ಪ್ರೀತಿಯಿಂದ ನಾನು ಜೀವಿಸುವೆ ದೇವಾ பிரீத்திய நானோ ஜி விசுவே தேவையா ஏசையா நீ நல்லதே நான் இல்லையா ஏ சையா நீ நல்லதே நான் இல்லையா ನನ್ನಯ ಜೀವಿತದಲ್ಲಿ ನೀನು ತಿಳಿದಿರುವೇ ದೇವಾ ನನ್ನಯ ಕುರಿತು ಹಿತವಾಗಿ ಚಿಂತಿಸುವೇ ನೀನು ನನ್ನಯ ಜೀವಿತದಲ್ಲಿ ನೀನು ತಿಳಿದಿರುವೆ ದೇವಾ ನನ್ನಯ ಕುರಿತು ಹಿತವಾಗಿ ಚಿಂತಿಸುವೇ ದೇವಾ ನಿನ್ನಯ ಕರೆಗೆ ಹಿಡಿದು ನನ್ನ ನಡೆಸಿರುವೇ ದೇವಾ ನನ್ನಯ ಕರೆದಿ ಹಿಡಿದು ನೀನು ನಡೆಸಿರುವೆ ದೇವಾ ನಿನ್ನ ಸಹಾಯ ನಿನ್ನ ಬಂಡೆ ನೀನೇ ಏಸಯ್ಯಾ ನನ್ನ ಸಹಾಯ ನಿನ್ನ ಬಂಡೆ ನೀನೇ ಏಸಯ್ಯಾ ಏಯ್ಯಾ ಏಯ್ಯಾ ನೀನಿಲ್ಲರೇ ನಾನಿಲ್ಲಯ್ಯಾ ಎ ಜಯ ಎ ಜಯ್ಯಾನಿಲ್ಲದೇ ನಾನಿಲ್ಲಯ್ಯಾ ಕಾಷ್ಟದಲ್ಲಿ ದುಃಖದಲ್ಲಿ ಜೊತೆಯಾಗಿರುವವನು ರೋಗದಲ್ಲೂ ಸಂಕಟದಲ್ಲೂ ಬಲವ ಕೊಡುವವನು ಕಾಷ್ಟದಲ್ಲೂ ದುಃಖ ದುಃಖದಲ್ಲೂ ಜೊತೆಯಾಗಿರುವವನು ರೋಗದಲ್ಲೂ ಸಂಕಟದಲ್ಲೂ ಬಲವ ಕೊಡುವವನು ನಿನ್ನಯ ಕರೆಗೆ ಹಿಡಿದು ನನ್ನ ನಡೆಸಿರುವೆ ದೇವಾ ನಿನ್ನಯ ಕರೆಗೆ ಹಿಡಿದು ನನ್ನ ನಡೆಸಿರುವೆ ದೇವಾ ந சாய பண்டே நீ நேசையா ந சாய ந பண்டே நீ சயா ஏ ஜயா எ ஜ நான் இல்லையா ஏ ஜ Nini laddie, Nan in lay yard is a yard. Neeny laddie, Nan is

एरा रा नरववववववव हो हो लर बिर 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 विबवववववव एरिग र बिर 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 दिर दिर जदि र जदि र जदि र जदि लर बिमरजमगदर दिर बिर बिर अलगदर विरि वववववम Ara da la ra vera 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 glory, ba la da la da ra de ra de ra ba ba ranja ka da ranja ka da la ran de ran de ran de ran ba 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 जित रजित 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 रुमग दीरा जलध रीरा बीर बीर बीरा बीर बी खुश दम बबीर बी रीध दीरा धीर धीरे दी बब

Oh, la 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 la

అల బెద రె బిలు రే గదల గల దేవరాజ ది

ಜೀಸಸ್ ಹಬ್ಬ ಪ್ರೀತಿಮಯ ತಂದೆ ನಿಮಗೆ ಕೊಟ್ಟಿ ಕೊಟಿ ಸ್ತೋತ್ರ ಸ್ವಾಮಿ ತಂದೆ ನಮಗೆ ತಿಳಿಸಿಕೊಡಂತ ಪ್ರಭು ಹೆಸುವೆ ನಾವು ಜ್ಞಾನಿಸಿದಂತ ಇಂದಿನ ದಿನ ದೇವರ ವಾಕ್ಯ ಪ್ರಭು ನಮಗೆ ಬ್ರದರ್ ಎಷ್ಟು ಚೆನ್ನಾಗಿ ಕಲಿಸ್ಕೊಟ್ಟಿದರೆ ಯಶುವೆ ನಿಮಗೆ ಒಂದನ್ನು ಸಲ್ಲಿಸ್ತಾ ಇದ್ದೇನೆ ಎಫ್ ಎರಿಗೆ ಬರೆದ ಪತ್ರ ಎಫ್ಎಸ್ ಏ ಬರೆದ ಪತ್ರ ಆರು ಹತ್ತರಲ್ಲಿ ಕೊನೆಯದಾಗಿ ಪ್ರಭುವಿನಲ್ಲಿ ಪ್ರಭುವಿನಲ್ಲಿ ನಾವು ಎಲ್ಲ ಬಲಗೊಂಡಿರಿ ಆ ಪರಾಕ್ರಮ ಪರಾಕ್ರಮ ಶಕ್ತಿಯನ್ನು ಹೊಂದಿಕೊಳ್ಳಿರಿ ಆ ಸೈತಾನನ ಶಸ್ತ್ರಗಳನ್ನು ಅಪ್ಪ ಎಲ್ಲ ಪ್ರತಿಯೊಂದು ಆ ಕುತಂತ್ರಗಳನ್ನು ವಿರುದ್ಧವಾಗಿ ಅಚ್ಚಲವಾಗಿ ನಿಲ್ಲಿರಿ ನೀವು ಸಮರ್ಥರಾಗಿರಿ ದೇವರ ದೇವರು ನೀಡಿರುವ ಸಕಲ ಅಸ್ತ್ರಗಳನ್ನು ಶಸ್ತ್ರ ಅಸ್ತ್ರಗಳನ್ನು ನೀವು ಧರಿಸಿಕೊಳ್ಳಿರಿ ದೇವರು ನೀಡಿರುವ ಸಕಲ ಶಸ್ತ್ರಗಳನ್ನು ಅಸ್ ಶಸ್ತ್ರಗಳನ್ನು ಧರಿಸಿಕೊಳ್ಳಿರಿ ನಮ್ಮ ಹೋರಾಟ ನಮ್ಮ ಹೋರಾಟ ಕೇವಲ ನರಮಾನವರೊಂದಿಗಲ್ಲ ದಿಗಂತದಲ್ಲಿರುವ ಅಂಧಕಾರ ಅಧಿಪತಿಗಳ ವಿರುದ್ಧವಾಗಿ ಅಂಧಕಾರ ಶಕ್ತಿ ಈ ಲೋಕಾಧಿಪತಿಯೊಂದಿಗೆ ನಮ್ಮ ಶಸ್ತ್ರಾಸ್ತ್ರಗಳನ್ನು ಅಸ್ತ್ರಗಳನ್ನು ಧರಿಸಿಕೊಂಡು ಅಸರಿರಾರ ಅಸರಿರ ದುಷ್ಟಗಣಗಳನ್ನು ಎದುರಿಸಲು ಆ ದುಷ್ಟಗಣಗಳನ್ನು ವಿರುದ್ಧವಾಗಿ ದೇವರು ಕೊಟ್ಟಿರುವ ಸಕಲ ಅಸ್ತ್ರಗಳನ್ನು ಸ ನಾವು ಧರಿಸಿಕೊಂಡು ಥ್ಯಾಂಕ್ ಯು ಜೀಸಸ್ ಹಾಲೆಲ್ಲೂಯ್ಯ ಹಾಲೆಲ್ಲೂಯ್ಯ ದೇವರು ಕೊಟ್ಟಿರುವಂತ ನಾವು ಶಕಲ ಅಸ್ತ್ರಗಳನ್ನು ಪ್ರತಿ ಒಂದು ಕ್ಷಣದಲ್ಲಿ ನಾವು ಧರಿಸಿಕೊಂಡವರಾಗಿ ಅದನ್ನು ಚೆನ್ನಾಗಿ ಹೇಳ್ಕೊಟ್ಟಿದರೆ ಪ್ರಭು ಯೇಸುವೆ ನಮಗೆ ಅನೇಕ ಆ ವಿಷಯಗಳನ್ನು ಕಲಿಸಿಕೊಟ್ಟಿದರೆ ಪ್ರಭು ಯೇಸುವೆ ಇದು ನಾವು ಪ್ರತಿಯೊಬ್ಬರು ಕೂಡ ನಾವು ಅಸ್ತ್ರಗಳನ್ನು ಧರಿಸಿಕೊಂಡು ನಾವು ಆ ಭಾಯಿಕತ್ತೆಯ ದೇವರ ವಾಕ್ಯವನ್ನು ಧರಿಸಿಕೊಳ್ಳಬೇಕೆಂದು थैंक यू जी सर हाले लू या हाले लू या हाले लू या हाले लू या आले लू अरे लू अरे लू अरे लू अरे लू या आले लू या बाबा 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 प्रीति सुवे इन्नो एच्चागी आराधी सुवे इन्नो दाहदी प्रीति सुवे इन्नो एच्चागी आराधी सुवे इन्नो दाहदी பூனமா நிந்தாசுவே அங்க பூனமா அரதனே ஆராதனே அரதனே ஆரானே அரதனே अरदने हाराधने हरदने आराधने अरदने आरा हाराधने आरा आरा प्रीतिसुवे इन्नु यच्छागी हरादिसुवे हिन्नो दाहदि नापूर्णमनदि स्वे न पूर्ण मन दिंद हरा दिपे हरदने आराधने हर दने हराधने हरदने आराधने हर दाधने आराधने आराधने हर दिन जरे रे हाँ हिना जरे भी नी न जा रंगे ही दुआ रे गुण ये सहाय സഹായീരെ ഇതുവരെ ഗൂ സഹായീരെ നിന്നൂർണ മനദിം അപൂർണ മനദിം ദഹാരാദീപേ ആരാധന

காணுவே சோத்திரவையா எல்ரோ எல் ரோயி அன்ன காணுவே சோத்திரவையா அன்ன காணுவே சோத்திரவையா அன்ன காணுவே சோத்திரவையா நின்ன பூண மனதி பூர்ணா மாநாதிபே அரதனே ஆரானே அர்தார ஹரே ஹரே ஏ வராபா வராபா ஆரோகேவா நீடி ருவே ஏஹ ரபா ஏபா ஆரோகேவா நீடி ருவே ஆரோகவீடி ருவே நின்ன பூண மனித पूर्ण बलिंद प्रीति हरदने आरा आराधने हरदने आराधने हरदने आराधने हरदने आराधने हरदने आराधने आरा ಹರದನೆ ಹಾರಾಧನೆ ಆ ಪ್ರೀತಿಸುವೆ ಆ ಇನ್ನು ಹೆಚ್ಚಾಗಿ ಆರಾಧಿಪೇ ಇನ್ನು ದಾಹದಿ ಆ ಆ ಇನ್ನು ಹೆಚ್ಚಾಗಿ ಆರಾಧಿ ಇನ್ನು ದಾಹದಿ ಪೂರ್ಣ ಮನದಿಂದ ಹಾರಾಧಿ ನ ಪುಣ ಬಾಲದಿಂದ

ಅಹರದನೆ ಆರಾಧ ನೀರೇ ಆರಾಧನೇ ಅಹರದೇ ಆರಾಧನೇ ಅರದನೆ ಹಾರಾಧನಿ ಹರದನೇ ಆರಾಧನಿ ಹರದನೇ ಹಾರಾಧನಿ ಹಾಲಿಲ್ಲು ಎಳೆಲು ಎಳೆಲು ಎಳಲು बीति मैंने कर मैंने लू लू गब आ रेज रज रंग मक रे मक रज गि यूटूबल यूट्यूब जॉन आ